ನಾನು ಕೆಲಸ ಮಾಡಬೇಕು, ಅವರು ಆಫೀಸಿಗೆ ಹೋಗಬೇಕು, ಅವಳು ಕಾಲೇಜಿಗೆ ಬರಬೇಕು, ನೀನು ಕ್ರಿಕೆಟ್ ಆಡಬೇಕು, ರಾಜು ಹಣ್ಣು ತಿನ್ನಬೇಕು. ಈ ಥರದ ವಾಕ್ಯಗಳು ನಾವು ಇಂಗ್ಲೀಷ್ನಲ್ಲಿ ಯಾವ ರೀತಿ ಹೇಳಬೇಕು ಅನ್ನುವುದು ಕಂಪ್ಲೀಟ್ಲಿ ಈ ಒಂದು ವಿಡಿಯೋದಲ್ಲಿ ಹೇಳ್ಕೊಡ್ತಾ ಇದ್ದೀವಿ. ನೀವು ನಮ್ಮ ಚಾನಲ್ ಮೇಲೆ ಫಸ್ಟ್ ಟೈಮ್ ವಿಸಿಟ್ ಮಾಡಿದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಈ ವಿಡಿಯೋವನ್ನು ಕಂಪ್ಲೀಟ್ಲಿ ನೋಡಿ. ನಾನು ಕೆಲಸ ಮಾಡಬೇಕು, ಅವಳು ಹಾಡು ಹಾಡಬೇಕು, ಈ ಥರದ ವಾಕ್ಯಗಳನ್ನು ನಾವು ಹೇಳಬೇಕಾದ್ರೆ ಈ ಒಂದು ಸ್ಟ್ರಕ್ಚರನ್ನು ಬಳಸಿ ಹೇಳಬೇಕಾಗತ್ತೆ. Subject should plus verb one plus object. For example, I should speak English. ಇದು ಒಂದು ಸೆಂಟೆನ್ಸಿಗೆ ನೀವು ಗಮನಿಸಿ. ಇಲ್ಲಿ ನೋಡಿ, ಐ ಏನಿದೆ ಒಂದು ಸಬ್ಜೆಕ್ಟ್ ಇದೆ, should ನಮ್ಮದು ಹೆಲ್ಪಿಂಗ್ ವರ್ಬ್ ಆಗಿದೆ, ಸ್ಪೀಕ್ ವರ್ಬ್ ಒನ್ ಇದೆ, ಆಬ್ಜೆಕ್ಟ್ English ಇದೆ. ನಿಮಗೆ ಸಬ್ಜೆಕ್ಟ್ ಅಂದರೆ ಗೊತ್ತಿರಬೇಕು. I, we, you, they, he, she, it, Pavan, Sukanya, ಇವೆಲ್ಲ ವರ್ಡ್ಸ್ಗಳಿಗೆ ನಾವು ಸಬ್ಜೆಕ್ಟ್ ಅಂತೀವಿ. ಸಬ್ಜೆಕ್ಟ್ ಅಂದರೆ ಪ್ರೊನೌನ್ಸ್, ಪ್ರೊನೌನ್ಸ್ಗಳಿಗೆ ನಾವು ಸಬ್ಜೆಕ್ಟ್ ಅಂತೀವಿ. Should, should ಅಂದರೆ ಬೇಕು ಅಂತ ಅರ್ಥ ಬರುತ್ತೆ ಕನ್ನಡದಲ್ಲಿ. ನಾನು ಕೆಲಸ ಮಾಡಬೇಕು, ನಾನು ಹೋಗಬೇಕು, ನೋಡಬೇಕು, ಕೇಳಬೇಕು, ಈ ಥರದ ವಾಕ್ಯಗಳನ್ನು ನಾವು ಇಂಗ್ಲೀಷ್ನಲ್ಲಿ ಮಾತಾಡಬೇಕಾದ್ರೆ ನಾವು ಶುಡ್ಡನ್ನು ಬಳಸಿ ಮಾತಾಡಬೇಕು. ಅವಳು ನೋಡಬೇಕು, she should watch, she should watch. ಅವನು English ಓದಬೇಕು, he should read English. ಇದೇ ಥರದ ಸೆಂಟೆನ್ಸಸ್ಗಳನ್ನು ನಾವು ಕ್ರಿಯೇಟ್ ಮಾಡಿ ಇಂಗ್ಲೀಷ್ನಲ್ಲಿ ಮಾತಾಡಬೇಕು. ಕೆಲವೊಂದು ಎಕ್ಸಾಂಪಲ್ಸ್ಗಳನ್ನು ನೋಡೋಣ, ಶುಡನ್ನು ಬಳಸಿ ಯಾವ ರೀತಿ ಸೆಂಟೆನ್ಸಸ್ಸನ್ನು ಆಗ್ತಿದೆ ಅಂತ. ಫಾರ್ ಎಕ್ಸಾಂಪಲ್, ನಾನು ಕೆಲಸ ಮಾಡಬೇಕು, I should work. ಇಲ್ಲಿ ನೋಡಿ, ಐ ನಮ್ಮದು ಸಬ್ಜೆಕ್ಟ್ ಆಗಿದೆ, should ಅಂದರೆ ಬೇಕು ಅಂತ, ಮಾಡಬೇಕು, ನೋಡಬೇಕು, ಕೇಳಬೇಕು, ಈ ರೀತಿ ಮೀನಿಂಗ್ ಬರುತ್ತೆ. ವರ್ಕ್ ಅಂದರೆ ಕೆಲಸ, ನಾನು ಕೆಲಸ ಮಾಡಬೇಕು. ಈ ಸೆಂಟೆನ್ಸ್ ಯಾವ ರೀತಿ ಆಗಿದೆ ಅಂದರೆ I should work ಅಂತೀವಿ, I should work. ಅವರು ಆಫೀಸಿಗೆ ಹೋಗಬೇಕು, they should go to office, they should go to office. ಅವಳು ಕಾಲೇಜಿಗೆ ಬರಬೇಕು, she should come to college, she should come to college. Next sentence, ನೀನು ಕ್ರಿಕೆಟ್ ಆಡಬೇಕು, you should play cricket, you should play cricket. Raju ಹಣ್ಣುಗಳನ್ನು ತಿನ್ನಬೇಕು, Raju should eat fruits, Raju should eat fruits. ನಾವು English ಕಲಿಯಬೇಕು, we should learn English, we should learn English. ನೋಡಿ ಗೆಳೆಯರೇ, ಇಲ್ಲಿ ಬೇಕು ಬೇಕು ಅಂತ ಹೇಳಲಿಕ್ಕೆ ನಾವು ಶುಡ್ಡನ್ನು ಬಳಸಿ ಹೇಳ್ತಾ ಇದ್ದೀವಿ. We should learn English ಅಂದರೆ ನಾವು English ಕಲಿಯಬೇಕು ಅಂತ ಅರ್ಥ ಕೊಡುತ್ತೆ. We should learn English.
ನೀನು ನೀರು ಕುಡಿಯಬೇಕು. ನೋಡಿ ಗೆಳೆಯರೇ, ನಮ್ಮ ಸೆಂಟೆನ್ಸ್ ಲಾಸ್ಟಿಗೆ ಬೇಕು ಅಂತ ಕಂಪ್ಲೀಟ್ ಆಗ್ತಿದೆ. ಅದಕ್ಕೋಸ್ಕರ ನಾವು ಇಲ್ಲಿ ನಾವು ಶುಡ್ಡನ್ನು ಯೂಸ್ ಮಾಡಿ ಮಾತಾಡ್ತಾ ಇದ್ದೀವಿ. ನೀನು ನೀರು ಕುಡಿಯಬೇಕು ಅಂದರೆ you should drink water ಅನ್ಬೇಕು. You should drink water. ಅವಳು ತರಕಾರಿ ತರಬೇಕು. She should bring vegetable. She should bring vegetable. Shreya Kannada ಮಾತನಾಡಬೇಕು. Shreya should speak Kannada. Shreya should speak Kannada. ಅವರು ಕರೆ ಮಾಡಬೇಕು. They should call. They should call. ನಾನು ಪೆನ್ನು ತೆಗೆದುಕೊಳ್ಬೇಕು. I should take pen. I should take pen. ನಾವು ಅಡುಗೆ ಮಾಡಬೇಕು. ಈ ವಾಕ್ಯಕ್ಕೆ ನಾವು ಯಾವ ರೀತಿ ಸೆಂಟೆನ್ಸ್ ಕ್ರಿಯೇಟ್ ಮಾಡಬೇಕು ಅನ್ನೋದು ನೀವು ಕಮೆಂಟ್ನಲ್ಲಿ ತಿಳಿಸಿ. ಇದೇ ಥರದ ಇಂಗ್ಲೀಷನ್ನು ನೀವು ಕಂಪ್ಲೀಟ್ಲಿ ಕಲಿಯಬೇಕು ಅಂದ್ಕೊಂಡಿದ್ದರೆ ನಮ್ಮ ಆನ್ಲೈನ್ spoken english ಕ್ಲಾಸನ್ನು ಜಾಯ್ನ್ ಆಗಿ. ನಿಮಗೆ ಕಂಪ್ಲೀಟ್ಲಿ ನಾವು ಇಂಗ್ಲೀಷನ್ನು ಹೇಳ್ಕೊಡ್ತೀವಿ. ಕನ್ನಡ ಮುಖಾಂತರ ಈಸಿಯಾಗಿ ನೀವು ಇಂಗ್ಲೀಷ್ನಲ್ಲಿ ಮಾತಾಡ್ಬೋದು. ನಮ್ಮ ಕ್ಲಾಸಿಗೆ ಜಾಯ್ನ್ ಆಗಲಿಕ್ಕೆ ಈ ಒಂದು ನಂಬರ್ ಮೇಲೆ ವಾಟ್ಸಪ್ ಮೇಲೆ ಎಸ್ ಎಮ್ ಎಸ್ ಮಾಡಿ ಅಥವಾ ಡೈರೆಕ್ಟಾಗಿ ಕಾಲ್ ಮಾಡಿ. ನಮ್ಮ ಆನ್ಲೈನ್ ಕ್ಲಾಸ್ ಬಗ್ಗೆ ಕಂಪ್ಲೀಟ್ಲಿ ಮಾಹಿತಿಯನ್ನು ಈಗಲೇ ಪಡೆದುಕೊಳ್ಳಿ. Thank you. Hey guys, ಈ ವಿಡಿಯೋನಿಂದ ನಿಮಗೆ ಇಂಗ್ಲೀಷ್ನಲ್ಲಿ ಶುಡ್ಡನ್ನು ಯಾವ ರೀತಿ ಬಳಸಬೇಕು ಅನ್ನೋದು ಕಂಪ್ಲೀಟ್ಲಿ ನಾಲೆಜ್ ಬಂದಿದೆ ಅನ್ಕೋತೀನಿ. ನೀವು ನಮ್ಮ ಚಾನೆಲ್ ಮೇಲೆ ಫಸ್ಟ್ ಟೈಮ್ ವಿಸಿಟ್ ಮಾಡಿದರೆ, ಈ ವಿಡಿಯೋನಿಂದ ನಿಮಗೆ ಇಂಗ್ಲೀಷ್ ಕಲೀಲಿಕ್ಕೆ ಹೆಲ್ಪ್ ಆಗಿದ್ದರೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ಈ ವಿಡಿಯೋವನ್ನು ಹೆಚ್ಚು ಶೇರ್ ಮಾಡಿ, ಲೈಕ್ ಮಾಡಿ. ನೀವು ನಮ್ಮ ಚಾನೆಲ್ ಮೇಲೆ ಫಸ್ಟ್ ಟೈಮ್ ವಿಸಿಟ್ ಮಾಡ್ತಾ ಇದ್ದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ಥರದ ವಿಡಿಯೋ ನಿಮಗೆ ಈ ಚಾನೆಲ್ ಮೇಲೆ ಸಿಗ್ತಾ ಇರುತ್ತೆ. Thank you.